ಪ್ರತಿಮೆಯನ್ನ ಕಂಚಿನ ಪ್ರತಿಮೆ ಈ ಪ್ರತಿಮೆಯನ್ನ ಇವತ್ತು ಲೋಕಾರ್ಪಣೆ ಮಾಡಿದ್ದೇವೆ ಡಾಕ್ಟರ್ ಅವರು ಸುಮಾರು ಒಂದು ವರ್ಷದಿಂದ ಸಂಗೊಳ್ಳಿ ರಾಯಣ್ಣವರ ನಾಲ್ಕು ಮೂರ್ತಿಗಳು ಅವನ್ನ ಲೋಕಾರ್ಪಣೆ ಮಾಡಬೇಕಾಗಿದೆ ಉದ್ಘಾಟನೆ ಮಾಡಬೇಕಾಗಿದೆ ನೀವು ಬರಲೇಬೇಕು ಅಂತೇಳಿ ಒತ್ತಾಯವನ್ನು ಮಾಡಿದ್ರು ನನಗೆ ಸಮಯದ ಅಭಾವದಿಂದ ಬರ್ಲಿಕ್ಕಾಗಲಿಲ್ಲ ಕೊನೆಗೆ ಇವತ್ತು ಅವಕಾಶ ಒದಗಿ ಬಂದಿದೆ ಇವತ್ತು ಸಂಗೊಳ್ಳಿ ರಾಯಣ್ಣವರ ಮೂರ್ತಿಯನ್ನ ಅತ್ಯಂತ ಸಂತೋಷದಿಂದ ಕೌಜಿಲ್ಗಿ ಗ್ರಾಮದಲ್ಲಿ ಲೋಕಾರ್ಪಣೆ ಮಾಡ್ತಾ ಇದ್ದೇವೆ ಇವೆಲ್ಲರ ಸಮ್ಮುಖದಲ್ಲಿ ಲೋಕಾರ್ಪಣೆಯಾಗಿದೆ ಆಗಿದೆ ಸಂಗೊಳ್ಳಿ ರಾಯಣ್ಣನ ಬಗ್ಗೆ ನಿಮ್ಗೆಲ್ಲ ಗೊತ್ತಿದೆ ಅಂತ ಹೇಳಿ ನಾನು ಭಾವಿಸ್ ಸಂಗೊಳ್ಳಿ ರಾಯಣ್ಣ ಸಂಗೊಳ್ಳಿ ಗ್ರಾಮದಲ್ಲಿ ಹುಟ್ಟಿದವರು ಕಿತ್ತೂರು ಸಂಸ್ಥಾನದಲ್ಲಿ ಸೈನಿಕರಾಗಿದ್ದವರು கித்தூர்ம்மன அச்சு மெச்சினா சைனிக அதுக்கோஸரே இவரன்ன கித்தூர் ரானி சென்ன பலகை பண்ட அந்த கரீத்தி ராயன்ன ಅತ್ಯಂತ ಪರಾಕ್ರಮಿ ಧೈರ್ಯವಂತ ಒಬ್ಬ ದೈನಿಕ ಅವರು ಯುದ್ಧದಲ್ಲಿ ಬಹಳ ಪರಾಕ್ರಮದಿಂದ ಹೋರಾಟ ಮಾಡ್ತಾ ಇದ್ದರು ಕಿತ್ತೂರು ರಾಣಿ ಚೆನ್ನಮ್ಮನವರು ಕಿತ್ತೂರು ಸಂಸ್ಥಾನದ ರಾಣಿಯಾಗಿದ್ದಾಗ ಆಗ ಕಿತ್ತೂರಾಣ ರಾಣಿ ಸೈನಿಕ ಸೈನ್ಯದಲ್ಲಿ ಒಬ್ಬ ಪ್ರಮುಖ ಸೈನಿಕರಾಗಿರುತ್ತಾರೆ ಬ್ರಿಟಿಷ್ನವರು ಕಿತ್ತೂರಾಣಿ ಚೆನ್ನಮ್ಮನ ಸಂಸ್ಥಾನದ ಮೇಲೆ ಯುದ್ಧ ಮಾಡಿದಾಗ ಮೊದಲೇ ಯುದ್ಧದಲ್ಲಿ ಜಯ ದೊರಕುತ್ತೆ ಆಗ ಸಂಗೊಳ್ಳಿ ರಾಯಣ್ಣವರು ಬಹಳ ಪರಾಕ್ರಮದಿಂದ ಹೋರಾಟವನ್ನು ಮಾಡುತ್ತಾರೆ ಎರಡನೇ ಯುದ್ಧದಲ್ಲಿ ಸೋಲಾಗ್ತದೆ ಚಿಕ್ಕೂರಾಣಿ ಚೆನ್ನಮ್ಮನವರು ಸೆರೆ ಆಗ್ತಾರೆ ಬ್ರಿಟಿಷ್ನವರಿಗೆ ಆಗ ಸಗೊಳ್ಳಿ ರಾಯಣ್ಣ ಸೆರೆ ಆಗಲ್ಲ ಅಲ್ಲಿಂದ ತಪ್ಪಿಸ್ಕೊಂಡು ಹೇಗಾದ್ರೂ ಮಾಡಿ ಕಿತ್ತೂರನ್ನ ಬ್ರಿಟಿಷ್ನವರ ಕೈಯಿಂದ ಬಿಡಿಸಬೇಕು ಅಂತ ಜೀವನದ ಉದ್ದಕ್ಕೂ ಹೋರಾಟವನ್ನ ಮಾಡ್ತಾರೆ ಹಳ್ಳಿ ಹಳ್ಳಿಗಳನ್ನ ಸುತ್ತಿ ಕಾಡುಗೇಗಳನ್ನ ಸುತ್ತಿ ತಮ್ಮದೇ ಆದಂತ ಒಂದು ಸೈನ್ಯವನ್ನ ಕಟ್ಕೊಂಡು ಬ್ರಿಟಿಷ್ನವರ ವಿರುದ್ಧ ಏರಿಲ್ಲ ಯುದ್ಧವನ್ನ ಮಾಡ್ತಾರೆ ಯುದ್ಧವನ್ನ ಮಾಡ್ತಾರೆ ಒಂದು ರೀತಿ ಬ್ರಿಟಿಷ್ನವರಿಗೆ ಚಳೆಯನ್ನ ತಿನ್ನಿಸ್ತಾರೆ ಬ್ರಿಟಿಷ್ನವರು ಏನಾದ್ರು ಮಾಡಿ ಸಂಗೊಳ್ಳಿ ರಾಯಣ್ಣನನ್ನ ಹಿಡಿದು ಜೈಲಿಗೆ ಕಳಿಸ್ಬೇಕು ಅಂತೇಳಿ ಬಹಳ ಪ್ರಯತ್ನಗಳನ್ನು ಮಾಡ್ತಾರೆ ಸಂಗೊಳ್ಳಿ ರಾಯಣ್ಣ ಸಿಕ್ಕಲ್ಲ ಬ್ರಿಟೀಶ್ನವ್ರ ಕೈಗೆ ಅವರು ಸೆರೆಯಾಗಲ್ಲ ಅದಕ್ಕೆ ಒಂದು ಉಪಾಯ ಹುಡುಕ್ತಾರೆ ನಮ್ಮವ್ರನ್ನೇ ಎಲ್ಲಿದ್ದಾರೆ ಸಂಗೊಳ್ಳಿ ರಾಯಣ್ಣ ಸಂಗೊಳ್ಳಿ ರಾಯಣ್ಣ ಕೆರೆಯಲ್ಲಿ ಈಜ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಇಂತ ಒತ್ತಿಗೆ ಬರ್ತಾರೆ ಅವ್ರನ್ನ ನೀವು ಇಡ್ಲಿಕ್ಕೆ ಸಾಧ್ಯ ಆಗ್ತದೆ ಆ ಟೈಮ್ ನಲ್ಲಿ ಈಜ್ ಮಾಡುವಾಗ ಅವ್ರ ಹತ್ರ ಸೈನಿಕ ಇರಲ್ಲ ಮತ್ತೆ ಶಕ್ತಿ ಪುರಾಣಿ ಇರಲ್ಲ ಅವ್ರನ್ನ ಇಡಬಹುದು ಅಂತ ಹೇಳ್ಬೋದು ನಮ್ಮವರೇ ಸಹಾಯ ಮಾಡೋದು ಬ್ರಿಟಿಷ್ ಅವ್ರು ಇಂಗ್ಲೆಂಡ್ ಬಂದು ಇಲ್ಲಿ ನಮ್ಮ ದೇಶ ಆಡಬೇಕಾದ್ರೆ ಎರಡು ನೂರು ವರ್ಷ ಸುಲಭನ ಭಾರತದ ದೇಶನ ನಮ್ಮವರೇ ತಾಯಿಗಂಡರು ಇರಲ್ಲ ಇಟ್ಕೊಟ್ಟು అలా బాలచంద్ర అరవ నరవరు సహపాధిగ్ నన్న విరుద్ధ ಹೇಗಾದ್ರೂ ಮಾಡಿ ಸಿದ್ದರಾಮಯ್ಯನನ್ನ ಅಲ್ಕಾದಿಂದ ಕೆಲ ಅದು ಸಾಧ್ಯ ಇಲ್ಲ ನಾನು ಯಾವ ತಪ್ಪು ಮಾಡುವುದಿಲ್ಲ ಇಲ್ಲಿವರೆಗೆ ನಿಮ್ಮ ಆಶೀರ್ವಾದ ನನ್ನ ಮೇಲೆ ಇರುತ್ತದೆ ಅಲ್ಲಿವರೆಗೆ ನನ್ನ ಈ ಸಿಕ್ಕಿ ಯಾರು ಕೂಡ ನನ್ನ ಸುತ್ತಾಗಲ್ಲ ಯಾಕಂದ್ರೆ ಒಬ್ಬ ಮುಖ್ಯಮಂತ್ರಿ ಆಗಿರ್ತದೆ ಆಗಿದ್ದಾನೆ ಅಂತೇಳಿ ತಂತ್ರ ಕಾಯ್ತಾ ಇಲ್ಲ ಹಾಗೆಯೇ ಈ ಸಂಗೊಳ್ಳಿ ರಾಯಣ್ಣು ಇಡಲಾ ಅದಕ್ಕೆ ಸಂಗೊಳ್ಳಿ ರಾಯಣ್ಣ ಒಬ್ಬ ಮಹಾನ್ ದೇಶ ಪ್ರೇಮಿ ಸ್ವಾತಂತ್ರ್ಯ ಪ್ರೇಮಿ ಇವರು ಯಾವಾಗಲೂ ಕೂಡ ಕರ್ನಾಟಕದಲ್ಲಿ ನೆನಪಿನಲ್ಲಿ ಉಳಿಯಬೇಕು ಅವರ ದೇಶ ಪ್ರೇಮ ಅವರ ಪರಾಕ್ರಮ ತಾಯ್ನಾಡಿನ ಪ್ರೇಮ ಅದು ನಮ್ಮೆಲ್ಲರಿಗೂ ಕೂಡ ಮಾರ್ಗದರ್ಶನ ಆಗಬೇಕು ಅಂತೇಳಿ ಕಂಗೊಳ್ಳಿ ರಾಯಣ್ಣ ಸ್ಥಳ ಮತ್ತೆ ಅದರ ಪಕ್ಕದಲ್ಲೇ ಒಂದು ಮ್ಯೂಸಿಯಂ ಅನ್ನ ಏರ್ಪಾಡು ಮಾಡಿ ಅವರ ಹೆಸರಿನಲ್ಲಿ ಒಂದು ಸೈನಿಕ ಶಾಲೆಯನ್ನು ಕೂಡ ನಾನು ಹಿಂದೆ ಮುಖ್ಯಮಂತ್ರಿ ಆಗಿದ್ದಾಗ ಮಾಡಿದೆ ಎಂಬ ಅಭಿವೃದ್ಧಿ ಮಾಡ್ತಿದ್ದೀವಿ ಯಾಕಂತಂದ್ರೆ ಅಂಗುಳ್ಳಿ ಒಂದು ಯಾತ್ರಾ ಕೇಂದ್ರವಾಗಬೇಕು ಎಲ್ಲರೂ ಅದನ್ನ ನೋಡಬೇಕು ಸಂಗೊಳ್ಳಿ ರಾಯಣ್ಣವರ ಜೀವನ ಚರಿತ್ರೆ ಎಲ್ರಿಗೂ ಗೊತ್ತಾಗಬೇಕು ಒಂದು ಬಿಜೆಪಿ ಏರ್ಪಾಡು ಮಾಡಿದ್ದೀವಿ ಸೊ ಅಲ್ಲಿ ಯಾಕೆ ಸಂಗೊಳ್ಳಿ ರಾಯಣ್ಣವರ ಹೆಸರಿನಲ್ಲಿ ಸೈನಿಕ ಶಾಲೆಯನ್ನು ತೆಗೆದಿದ್ದೀವಿ ಅಂತಂದ್ರೆ ಪ್ರತಿಯೊಬ್ಬರಿಗೂ ಕೂಡ ಅಲ್ಲಿ ಸೈನಿಕರಾದ ಅಲ್ಲಿ ಮೂವತ್ತು ಅವರಿಗೆ ದೇಶದ ಮೇಲೆ ಸಂಗೊಳ್ಳಿ ರಾಯಣ್ಣನವ್ರ ರೀತಿಯಲ್ಲಿ ದೇಶ ಪ್ರೇಮ ಬೆಳೀಬೇಕು ನಾವು ನಾವು ಕೆಲಸ ಭೂಮಿ ಇದೆಯಲ್ಲ ಈ ಭೂಮಿಯನ್ನ ಪ್ರತಿಯೊಬ್ಬರು ಕೂಡ ಪ್ರೀತಿಸಬೇಕು ಈ ಭೂಮಿ ಪರಕೀಯರ ಹೊಸದಂತೆ ಕಾಯ್ಕೋಬೇಕು ಅದನ್ನು ಸಂಗೊಳ್ಳಿ ರಾಯಣ್ಣ ಬಹಳ ಧೈರ್ಯವಾಗಿ ಬಿಟ್ಟು ಅವರಿಗೆ ಇರ್ತಕ್ಕಂಥ ಕೆಲಸವನ್ನು ಮಾಡಿ ಅದಕ್ಕಾಗಿ ಸಂಗೊಳ್ಳಿ ರಾಯಣ್ಣ ನಮ್ಮಲ್ಲಿ ಚಿರಸ್ಥಾಯಿಯಾಗಿರಬೇಕು ಅನ್ನೋ ಕಾರಣಕ್ಕೋಸ್ಕರ ಆ ಸಂಗೊಳ್ಳಿ ಅಭಿವೃದ್ಧಿ ಮಾಡಿ ಅವೆಲ್ಲ ಕೆಲಸವನ್ನ ಮಾಡ್ತಾ ಇದ್ದೀವಿ ಕಣ್ಣಕ್ಕಿಯವರು ಅವ್ರ ಈ ತರ ಎಲ್ಲ ನಿಮ್ಮ ಊರಿನ ಎಲ್ಲ ಜನರು ಕೂಡ ಸೇರಿ ಒಂದು ಕಂಚಿನ ಸಂಗೊಳ್ಳಿ ರಾಯಣ್ಣವರ ಪ್ರತಿಮೆಯನ್ನ ಇವತ್ತು ನಿರ್ಮಾಣ ಮಾಡಿ ಅದನ್ನ ನನ್ನಿಂದ ಉದ್ಘಾಟನೆಯನ್ನ ಮಾಡಿಸಿದ್ದಾರೆ ಇವೆಲ್ಲ ಸಮ್ಮುಖದಲ್ಲಿ ಏನ್ ನನ್ನೇ ನೋಡ್ತೀರಪ್ಪ ಸಂಗೊಳ್ಳಿ ರಾಯಣ್ಣ ಜನ ನೀವು ಈ ಕಡೆ ಬರ್ರಿ ಪೊಲೀಸ್ನವ್ರು ಬರ್ರಿ ಈ ಕಡೆ ಕೇಳಿ ಇಷ್ಟೊಂದು ದೊಡ್ಡ ಪ್ರಮಾಣದಲ್ಲಿ ನೀವು ನೆರೆದು ವಿಶೇಷವಾಗಿ ಹೆಣ್ಣು ಮಕ್ಕಳುಗಳು ಭಾಷಣ ಮಾಡಕ್ ಹೋಗಲ್ಲ ರಾಜಕೀಯ ಭಾಷಣ ಮಾಡಿದ್ರೆ ಗಂಟಿಗಟ್ಟೇ ಮಾಡ್ಬೇಕಾಗ್ತದೆ ಅದಕ್ಕೋಸ್ಕರ ರಾಜಕೀಯ ಭಾಷಣ ಮಾಡಕ್ ಹೋಗಲ್ಲ ಮತ್ತೆ ಭಾತ್ ಬೇರೆ ಬೇರೆ ಸೊ ನೀವು ಇಷ್ಟೊಂದು ಪ್ರೀತಿಯ ವಿಮಾನದಿಂದ ಇಲ್ಲಿ ಬಂದು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೀರಿ ನಿಮಗೆಲ್ಲರಿಗೂ ಕೂಡ ಸಮಾಜದ ಬಗ್ಗೆ ನಾಡಿನ ಬಗ್ಗೆ ಪ್ರೀತಿ ಬೆಳೀಲಿ ದೇಶ ಪ್ರೇಮ ಬೆಳೀಲಿ ಮಕ್ಕಳು ಕೂಡ ಸಂಬಳ್ಳಿ ರಾಯಣ್ಣ ಹೇಳ ಇವತ್ತು ನನಗೆ ಇನ್ನೂ ಎರಡು ಸಂಗೊಳ್ಳಿ ರಾಯನ ಮೂರ್ತಿಗಳನ್ನ ಉದ್ಘಾಟನೆ ಮಾಡಬೇಕಾಗಿದೆ ಹಾಗಾಗಿ ಸಮಯದ ಅಭಾವದಿಂದ ಬೇರೆ ಯಾರು ಮಾತಾಡಲಿಲ್ಲ ಪಾತ್ರ ಮಾತನಾಡಲಿಲ್ಲ ಮಾತಾಡಲಿಲ್ಲ ಅಶೋಕ ಮಾತಾಡಲಿಲ್ಲ ಅರವಿಂದ ಮಾತನಾಡ್ತೇನೆ ಯಾರು ಮಾತನಾಡಿದ ನಿಮ್ಮೆಲ್ಲರಿಗೂ ಕೂಡ ಶುಭಾಶಯಗಳನ್ನು ಕೋರಿ ಶುಭಾಶಯಗಳನ್ನು ಕೋರಿ ನಿಮ್ಮ ಪ್ರೀತಿ ಅಭಿಮಾನ ಆಶೀರ್ವಾದ ಯಾವಾಗಲೂ ಕೂಡ ನನ್ನ ಮೇಲೆ ನಮ್ಮ ಸರ್ಕಾರದ ಮೇಲೆ ಇರಲಿ ಅಂತೇಳಿ ಮಾತ್ರ ಮುಗಿಸ್ತೇನೆ ಜೈ ಹಿಂದ್ ಜೈ ಕರ್ನಾಟಕ ನಿಮ್ಮೆಲ್ಲರಿಗೂ ನಮಸ್ಕಾರ ನಮ್ಮ ಕರುಡಾನಿನ ಹೆಮ್ಮೆಯ ದೊರೆ ಜನಮಾನಸ ನಾಯಕ ಭಾಗ್ಯಗಳ ಸರ್ಕಾರ ಇವತ್ತು ಸಂಗೋಲಿ ರಾಯನ ಮೂರ್ಚೆಯನ್ನ ಅನಾವರಣಗೊಳಿಸಿ ನಮ್ಮೆಲ್ಲರನ್ನು ಉದ್ದೇಶಿಸಿ ಮಾತನಾಡಿದ್ದಾರೆ ಅವರೆಲ್ಲರಿಗೂ ಸೌಧ ರೀತಿಯ ಪತ್ನದವರಿಂದ ಹೃದಯಪೂರ್ವವಾಗಿರ್ತಕ್ಕಂಥ ಸನ್ಮಾನ್ಯ ಸಿದ್ದರಾಮಯ್ಯ ಅವರಿಗೆ ಸನ್ಮಾನ ಶ್ರೀ ಸತೀಶಿ ಅವರಿಗೆ जारकिहरी सत्कार कार्यक्रम लक्ष्मी शक्ति योजना